ನಿಮಗ ರತ್ನಿ, ನನಗಂತುವೇ ಭಾರಿ ಖುಷಿ ಆಯ್ತು ಕಣವ. ಭಾರಿ ದಿವಸ ಆಗಿತ್ತಲ್ಲ ಬಂದು. ನನಗಂತುವೇ ಅಲ್ಲ ಬಂದೇ ಇಲ್ವಲ್ಲ ರತ್ನಿ, ಬಂದೇ ಇಲ್ವಲ್ಲ ಅಂತ ಭಾರಿ ಬೇಜಾರಾಯ್ತಿತ್ತು. ಬರೀ ನಿಂದ ಯೋಚನೆ ಮಾಡೋದಾಗಿತ್ತು. ಆಮೇಲೆ ಯಾಕೋ ಇತ್ತೀಚೆಗೆ ಕನ್ಸೆ ಸರಿದಿತ್ತಿಲ್ಲ ಕಣ್ಮಗ. ನಾನೇ ಬಂದ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಅವಳೆಯ ಬತ್ತಡರ ಬಂದ್ರೆ ಒಂದ್ ದಿವಸ ನೋಡ್ಕೊ ಹೊಂಟೋಗ್ಬಿಡ್ತೀನಿ, ಇಲ್ಲಿಗಾರು ಬಂದ್ರೆ ಒಂದು ವಾರ ಹದಿನೈದು ದಿವಸ ಉಳ್ಕೊಳ್ಳಿ ಇರ್ಸ್ಕೊಳ್ಳೋದ ಅಂತ ಹಂಗೆ ಇದ್ದೆ ಕಣ್ಮಗ. ನನಗಂತುವೇ ಕನ್ಸಂತೂ ಒಂದು ಚೆನ್ನಾಗಿಲ್ಲ, ಏನೇನೋ ಕೆಟ್ಟ ಕೆಟ್ಟ ಕನ್ಸು ಬರೋವು. ನೀನು ಬರೀ ಯಾವಾಗ ನೋಡ್ರು ದಿನ ಕನ್ಸಲ್ಲಿ ಬರೀ ಹೇಳ್ತಾನೆ ಕೂತಿರ್ಬೇಕನ್ ಮಗ ನೀನು. ಹ್ಞೂ, ಬರೀ ಹೇಳ್ತಾ ಕೂತಿರ್ವೆ. ಅದಕ್ಕೆ ಏನಪ್ಪ ಇದು, ಏನಾಗ್ರ ಆಚಾರ ಅಂತ ಯೋಚನೆ ಮಾಡ್ತಿದ್ದೆ. ನೀನು ನೋಡಿದ್ನಲ್ಲ ನೀನು ನಿನ್ನ ಗಂಡನುವೆ, ಈಗ ಸಮಾಧಾನ ಆಯ್ತು ಕಣವ. ಹ್ಞೂ, ಸಮಾಧಾನ ಆಯ್ತು. ಇನ್ನು ಹೆಂಗಿದಿ ಹೆಂಗಿದ್ದಿ? ಚೆನ್ನಾಗಿದ್ದೀಯಾ? ಹ್ಞೂ ಕಣವ, ನಾನು ಚೆನ್ನಾಗೀನಿ. ನೀನು ಅಪ್ಪ ಇನ್ನು ಬಂದಿಲ್ಲ ಅನ್ನಂಗದ ಕೆಲ್ಸದಿಂದವ? ಇಲ್ಲ ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಬರ್ತದೆ ಕಂತಾಳು, ಇನ್ನು ಸ್ವಲ್ಪ ಹೊತ್ತು ಬರ್ತದೆ, ಹೇಳ್ದೆ ಕೆಲ್ಸಕ್ಕೆ ಹೋಗ್ಬಿಡಿ ಅಂತವ. ಅದಕ್ಕೆ ಬರೋದು ಎಷ್ಟೊತ್ತದು ಅಂತೂ ಸಂಜೆ ಅದೇನೋ ಅಂದಿದ್ದಕ್ಕೆ ಸುಮ್ಮನೆ ಕೂತ್ಕೊಂಡು ಏನು ಮಾಡೋಣ, ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಬೇಕಾದ್ರೆ ನಾಳೆ ಕುಳ್ಕತೀನಿ ಅಂತ ಅಂತು. ಒಂದು ದಿವಸ ಕೆಲ್ಸಕ್ಕೆ ಹೋದ್ರೆ ಹೋಗಿದ್ ಬರ್ತೀನಿ ಅಂತ ಅಂತು ಕಣವ. ಅಲ್ಲ ಎಂತ ಹಣೆ ಬರ ಬಂದ್ಬಿಡ್ತು. ನಮಗೂ ದುಡ್ಡು ಗಿಡ್ಡು ಕಾಸಿದ್ರೆ ಅವ್ವ ಅಪ್ಪಂಗೆ ಏನಾದ್ರು ಸಹಾಯ ಮಾಡ್ಬೋದಾಗಿತ್ತು. ನಮಗೂ ಭಗವಂತ ದುಡ್ಡು ಕಾಸು ಕೊಡ್ನಿಲ್ಲ. ನಮ್ಮದು ಒಂದು ಹಣೆ ಬರ. ಸಹಾಯ ಮಾಡಬೇಕು ಅಂದ್ರೆ ಮಾಡೋಕ್ಕಾಯ್ಕಿಲ್ಲ. ನಮ್ಮ ಅಪ್ಪ ಅವ್ವ ಈ ವಯಸ್ಸಲ್ಲಿ ದುಡ್ಕೊಂಡು ತಿನ್ಬೇಕಾ? ನಮ್ಮ ಅಣ್ಣಾರು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ, ನಮ್ಮ ಅವ್ವ ಅಪ್ಪನ ನೋಡ್ಕೊಳಕ್ಕಿಲ್ಲ ಬಿಡು. ನಮ್ಮ ಅತ್ತಿಗೆ ಜೊತೆ ಕೈ ಕೈ ಅನ್ನೋದ್ಕಿಂತ ಈಗಲೇ ನೆಮ್ಮದಿಯಾಗಿ ದುಡ್ಕೊಂಡು ಪಡ್ಕೊಂಡು ನೆಮ್ಮದಿಯಾಗಿ ಅವ್ರೆ. ಏನಾರು ಇರಲಿ ಪ್ರೀತಿಯಿಂದ ಅವರೆಲ್ಲ ಅಷ್ಟೇ ಸಾಕು ಕತೆ. ನೇ ಮಗ, ನನ್ನ ಕನ್ಸಲಿ ಬರೀ ನೀನುವೇ ನಿನ್ನ ಗಂಡುವೆ ಬರೀ ಜಗಳ ಆಡಿರಿ ಕಣ್ ಮಗ. ಹ್ಞೂ, ಭಾರಿ ಬೇಜಾರಾಗ್ಬಿಟ್ಟಿತ್ತು. ಅಲ್ಲ ಹೆಂಗೆ ನಿನ್ನ ಗಂಡ ಅಚ್ಚುಕಟ್ಟಾಗಿ ನೋಡ್ಕೊತದ? ಏನಾರು ಕಷ್ಟ ಸುಖ ಇದ್ರೆ ಹೇಳ್ಕೊ, ಬೇಜಾರು ಮಾಡ್ಕೋಬೇಡ. ಕಷ್ಟ ಸುಖ ನಮ್ಮ ಜೊತೆಗೆ ಹೇಳ್ಕೊದೆ ಯಾರ ಜೊತೆಗೆ ಹೇಳ್ಕೊಂಡು? ನಿನ್ನ ಗಂಡನೂ ಹೆಂಗಿದ್ರು ಇಲ್ಲೇ ಅದೇ, ಏನಾರು ಇದ್ರೆ ಕೇಳ್ತೀವಿ ಮಾಡ್ತೀವಿ. ಹೇಳು ಯಾರು ಕಷ್ಟ ಗಿಷ್ಟ ಸುಖ ಇದ್ರೆ. ಅಲ್ಲ ನನಗೆ ಕನಸನ್ನೆಲ್ಲ ನೋಡ್ಬಿಟ್ಟು ಭಯ ಆಗ್ಬಿಟ್ಟಿತ್ತು. ನಿಮ್ಮ ಅತ್ತೆ ಮಾವ ಅವ್ರು ಚೆನ್ನಾಗಿದ್ದಾರೆ, ಅಚ್ಚುಕಟ್ಟಾಗಿ ನೋಡ್ಕೊತಾ ಇದಾರೆ ನೀನ? ಅವ ಬಿಡು, ಏನು ಕಷ್ಟ ಸುಖ ಹೇಳ್ಕೊಳ್ಳನೆ. ಅಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಗಂಡ, ಅಷ್ಟು ಚೆನ್ನಾಗಿ ಮಾಡ ಅತ್ತೆ ಮಾವದಿರಿ ಎಲ್ಲ ಇರುವಾಗ ನಾವು ಬರೀ ಪಾಲಾಗಿವಿ ಕಣವ ಅಷ್ಟೇಯ. ಹ್ಞೂ, ಅಡ್ಗಿಡ್ಗೆಲ್ಲ ಮಾಡಿದ್ರೆ ಮಾಡಿ ಕೊಡ್ತಾರೆ, ಏನಾದ್ರು ಪ್ಯಾಸ್ ಪೀಸ್ ಏನಾದ್ರು ಮಾಡಿದ್ರೆ ಬಾಡು ಮೀನು ಹಾಕಿದ್ರೆ ಕೊಡ್ತಾರೆ. ಆಮೇಲೆ ನೀನು ಅಳಿಯೇನು ಅಷ್ಟೇ ಹೋಗ್ತಾರೆ, ಮನೇಲಿ ಕೂತ್ಕೊಳ್ಳೋಕಿಲ್ಲ. ಎದ್ದ ತಕ್ಷಣ ಕೆಲಸ ಕೆಲಸ ಅಂತ ಸಾಯ್ತಾರೆ, ಸಂಜೆ ಗಂಟೆ ಕೆಲ್ಸಕ್ಕೆ ಹೋಯ್ತಾರೆ. ಅವು ವಾರಕ್ಕೆ ಎರಡು ಸರಿ ಬಾಡು ಮೀನು ಅದು ಇದು ಅಂತ ತಂದು ಕೊಡ್ತಾರೆ. ಆಮೇಲೆ ಏನುಂಡಿ ಏನು ತಿಂಡಿ ಅಂತ ಮಗ ಮಗಿ ನೋಡ್ಕೊಳಕಿಲ್ವ ಮಗಿನ, ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊತಾರೆ ಕಣವ. ನನ್ನ ಬಗ್ಗೆ ನೀನು ತಲೆಗೆಲ್ಲ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಹ್ಞೂ, ನನ್ನ ಬಗ್ಗೆ ಏನು ಮಾಡಕ್ಕೆ ತಲೆ ಕೆಡ್ಸ್ಕೊಂಡಿಯ ನೀನು? ಓಸಿ ಚೆನ್ನಾಗಿ ನೋಡ್ಕೊಂಡಾರ. ನಿನ್ನ ಆರೋಗ್ಯದ ಕಡೆ ನೀನು ಗಮನ ಕೊಡ್ದೇನೆ ಬಿಟ್ಟು ಅಪ್ಪನು ನೀನುವೇ ನೀವು ಮಾತ್ರವ ಸುಮ್ಮನೆ ಯೋಚನೆ ಮಾಡಬೇಡಿ ಅಂತ ಬಡ್ಕತೀನಿ. ಅದಕ್ಕೆ ನನ್ನ ಬಗ್ಗೆ ಯೋಚನೆ ಮಾಡಿರಿ ಅಂತದ್ದು ನನಗೇನು ರೋಗ ಬಂದಿದ್ದದು? ಸಂಜೆ ಗಂಟ ನನ್ನ ಬಗ್ಗೆ ಯೋಚನೆ ಮಾಡಂತಿದ್ದು ನನಗೇನು ರೋಗ ಬಂದಿದ್ದವ?
ನೀವು ಯಾವಾಗ ನೋಡಿದ್ರು ನನ್ನ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಸಾಯ್ಬೇಡಿ. ನೀವು ಹೇಳ್ತೀನಿ ನಾ ಚೆನ್ನಾಗಿವ್ನಿ ಅಂತವ, ನನಗೆ ಬರೀ ನಿಮ್ದೇ ಯೋಚನೆ ಆಗೋಯ್ತದೆ. ನೀವೇನ್ ಮಾಡಕ್ ನನ್ನ ಹೆಂಗೆ ಸಂಜೆ ಗಂಟೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರಿ ನನ್ನ ಬಗ್ಗೆನೆಯ? ಏನ್ ಗೊತ್ತಾಯ್ತಿಲ್ವ ನಿಮ್ಗೆ ಒಂಚೂರಾರುವೆ? ಹೇಳಿದ್ರು ಕೇಳಿದ್ರು ಏನ್ ಮಾಡಿದ್ರು ಬರೀ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಿ. ಅದಕ್ಕೆ ನಾನು ಬರಕಿಲ್ಲ ಅಂತಿದ್ದು. ನಾನು ಸಂಜೆ ಗಂಟ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಇರ್ಬಾರ್ದು ರೋಗನ ತಂದು ಮಡಿಕೊಂಡಿದ್ದೀನಿ. ನೀ ಏನು ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? ನನಗೆ ಬರೀ ನಿನ್ನದೇ ಯೋಚನೆ ಆಯ್ತದೆ ಸಂಜೆ ಗಂಟವ. ಏ ಸುಮ್ಮನೆ ನನಗೆ ಬೇಜಾರು ಮಾಡ್ಬೇಡ ಕಣವ, ನಾನು ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಕಣವ. ನಾನು ರಾಣಿ ಹೆಂಗ್ ನೋಡ್ಕೊಂಡವ್ರೆ ಮನೇಲಿ. ನೀನು ಯಾಕೆ ಹಿಂಗಾಡಿ ನೀನು? ಹೇಳ್ತೇನೆ ರಾಣಿಗಿಂತ ಹೆಚ್ಚಾಗಿ ನನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಅಂತ. ಆದ್ರೂ ಯೋಚನೆ ಮಾಡ್ತಿದ್ದೀರ ಅದಕ್ಕೆ ಅನ್ಮಾನ್ವಾ? ನೀನು ಅಳಿಯನ ಮೇಲೆ ಅನ್ಮಾನ್ವಾ? ನೀ ಇಲ್ಲ ನಮ್ಮ ಅತ್ತೆ ಮಾವ್ರ ಮೇಲೆ ಅನ್ಮಾನ್ವಾ? ಅಲ್ಲ ಅವ್ರದ್ದೆಲ್ಲ ಬುಟ್ಟಾಕು, ನಾನು ಹೇಳ್ತೇವನಲ್ಲ, ಇನ್ನೂ ನನ್ನ ಮೇಲೆ ಅನ್ಮಾನ್ವಾ ನಿನಗೆ? ಹೇಳ್ತವನಿ ಚೆನ್ನಾಗಿ ನೋಡ್ಕೊಂಡವ್ರೆ ಬುಡವನಿ, ತಲೆ ಕೆಡ್ಸ್ಕೊಬೇಡ ಅಂತ. ಆದ್ರೂ ಕೇಳ್ದನೆಯ ಚೆನ್ನಾಗಿ ನೋಡ್ಕೊಂಡಿದ್ದೀರ ಚೆನ್ನಾಗಿ ನೋಡ್ಕೊಂಡಿದ್ದೀರ ಸಂಜೆ ಗಂಟವ. ಇಲ್ಲಾಂದ್ರೆ ಬಂದು ನೀನೇ ಬಂದ್ಬಿಡತ್ತಾಗಿ, ಹೆಂಗ್ ನೋಡ್ಕೊಂಡಿದಾರೆ ಏನು ಅಂತ ಎಂಕ್ವೈರಿ ಮಾಡ್ಕೊಂಡು ಹೋಗುವೆ. ನಾನು ಹೇಳಿದ್ರೆ ನೀನು ನಂಬಕ್ಕಿಲ್ಲ ಅಲ್ವಾ? ಆ ನೀನೇ ಬರ್ಬಿಟ್ಟು ಒಂದ್ಸರಿ ಎಂಕ್ವೈರಿ ಮಾಡ್ಕೊಂಡು ಹೋಗುವೆ. ಬಾ ಬಂದ್ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗುವೆ. ಹೇಳ್ತಾವ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡವ್ರೆ ಕಣವ, ನೀ ತಲೆ ಕೆಡ್ಸ್ಕೊಬೇಡ, ಅಚ್ಚುಕಟ್ಟಾಗಿರು ನೀನು ಅಂತವ. ಅದೆಲ್ಲ ಬಿಟ್ಬಿಟ್ಟು ಹೆಂಗ್ ನೋಡ್ಕೊಂಡಿದಾರೆ ಹೆಂಗ್ ನೋಡ್ಕೊಂಡಿದಾರೆ ಸಂಜೆ ಗಂಟವ. ಬಂದಾಗ್ಲಿಂದ ಒಂದು ಐವತ್ತು ಸಲ ಕೇಳ್ದಲ್ಲ ನೀನು ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ ಹೇಳ್ತಾ ಕೂತೀವಿ. ಆದ್ರೂ ನಿನಗೆ ನನ್ನ ಮೇಲೆ ಅನುಮಾನನೇ ಸಂಜೆ ಗಂಟವ. ಇನ್ನು ಎಷ್ಟು ಹೇಳನೆ ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ. ಓಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಕಣವ, ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ. ಇಲ್ಲ ಬಾ ನೀನೇ ಒಂದ್ ನಾಲ್ಕೈದು ದಿವಸ ಇದ್ಬಿಟ್ಟು ಬೇಕಾದ್ರೆ ಬರುವಂತೆ ನಿನ್ಗೆ ಗೊತ್ತಾಯ್ತದೆ ಏನು ಎತ್ತ ಅಂತವ. ಏ ಹಂಗಲ್ಲ ಕಣ್ಮಗ, ಹಂಗಲ್ಲ, ಯಾಕೋ ಮನ್ಸು ತಳಮಳ ಆಯ್ತಿತ್ತು, ಅದಕ್ಕೆ ಏನೋ ಎತ್ತು ನನ್ನ ಮಗಳಿಗೆ ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲ ಒಂದು ಹದಿನೈದು ದಿವಸದಲ್ಲಿ ಒಂದು ತಿಂಗಳಿಂದ ಫೋನ್ ಮಾಡಿದ್ರೆ ನೀನು ಸರಿಯಾಗಿ ಮಾತೇ ಹೇಳ್ತಿದ್ದಿಲ್ವಲ್ಲ, ಏನಾಯ್ತು? ಆಮೇಲೆ ಮಾಡ್ತೀನಿ ರವ ಆಮೇಲೆ ಮಾಡ್ತೀನಿ ರವ ಕೆಲಸ ಅಂತಿದ್ದಲ್ಲ, ಏನಾಯ್ತು ನಿಮಗ? ನಾನು ಬಂದ್ಬಿಡಿವ್ನಿ, ಅದಕ್ಕೆ ಬೇಕು ಬರಕ್ಕೆ ಬರೋಣ ಅಂತ ರೆಡಿ ಆಗೋದು ಇಲ್ಲ ಅದಿದು ಕೆಲಸ. ಏನಾಗಿತ್ತು? ಏ ಏನೂ ಇಲ್ಲ ಕಣವ, ಮನೆಯೆಲ್ಲ ಅಚ್ಚುಕಟ್ಟು ಮಾಡಿಸ್ತಿದ್ರು, ಎಲ್ಲ ಧೂಳು ಪಾಳಾಗ್ಬಿಟ್ಟಿದ್ದಾರೆ ಹಳೆ ಮನೆ ಅಲ್ವಾ, ಅಚ್ಚುಕಟ್ಟು ಮಾಡಿಸ್ತಿದ್ರಲ್ಲ ಅದಕ್ಕೆ ಅದಿದು ಕೆಲಸ ಆಯ್ತಿತ್ತು. ಅದಕ್ಕೆ ಹಂಗೆ ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂದಿದ್ದು. ಮನೇಲಿ ದುಂಬು ಧೂಳೆಲ್ಲ ಕಟ್ಕೊಬಿಟ್ಟಿತ್ತು, ಅಲ್ಲೇ ಅಚ್ಚುಕಟ್ಟು ಮಾಡ್ತಿದ್ವಲ್ಲ ಅದಕ್ಕೆ ಹಾಗೆ ನೆಗಡಿ ಕೆಂಬ್ಲು ಹಂಗೆ ಬಂದಿತ್ತು ಕತೆ. ನೀನೇನೇನೋ ಯೋಚನೆ ಮಾಡ್ತಾ ಕುತ್ಕೊಂಡ. ಈಗ ಸಮಾಧಾನ ಕಣ್ಮಗ, ಈಗ ಸಮಾಧಾನ ಆಯ್ತು. ನಿಂದೆ ಯೋಚನೆ ಆಗ್ಬಿಟ್ಟಿತ್ತು ಕಣವ. ನಿಮ್ಮ ಅಕ್ಕ ನಿನ್ನ ತಂಗಿರು ನಿಮ್ಮ ಅಣ್ಣ ಎಲ್ಲರೂ ಚೆನ್ನಾಗವ್ರೆ, ನಿಮ್ಮ ಅಣ್ಣಂದಿರೆಲ್ಲವ. ನನ್ನ ಮಗಳು ಏನೋ ನನ್ನ ಮಗಳು ಏನೋ ಅಂತವ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು ನನಗೂ. ಹಂಗೆ ಯಾರು ಬಂದಿಲ್ಲ ಅಕ್ಕ, ಆಮೇಲೆ ಇವಳು ಯಾರು ಬಂದಿಲ್ಲ? ಏ ಅವರೆಲ್ಲಿ ಬಂದರು, ಅವ್ರಿಗೆ ಕೆಲಸ ಅಲ್ವಾ, ಆಮೇಲೆ ದೂರ ನಿನ್ನೆ ಹತ್ರ ಕೊಟ್ಟಿರೋದು ಅವರೆಲ್ಲ ಭಾರಿ ದೂರ ಆಗೋಯ್ತಲ್ಲ, ಅದಕ್ಕೆ ಉರ್ಸ್ಕಿರ್ಸಕ್ಕೆ ಎಲ್ಲೋ ಒಂದೊಂದ್ಸಲ ಬರ್ತಾರೆ. ಅವರೇನೋ ಚೆನ್ನಾಗವ್ರೆ ಕಂತಕೋ, ಚೆನ್ನಾಗಿ ಅವರೇ. ಅದಕ್ಕೆ ಒಂದೊಂದ್ಸಲ ಅನ್ಸ್ಬಿಡ್ತದೆ ನಿನ್ನೆ ತಕೋಗಿ ಎಲ್ಲೆಲ್ಲಿ ಸಿಗಿಸ್ಬಿಟ್ನಪ್ಪ ಭಗವಂತ ಅಂತ. ಅವರೆಲ್ಲ ಒಳ್ಳೆ ಮನೆಗೆ ಸೇರ್ಕೊಂಡ್ರು ಅಚ್ಚುಕಟ್ಟಾಗಿರೋ ಮನೆಗೆ, ನಿನ್ನೆ ಆತ್ರ ಮಾಡ್ಬಿಟ್ಟೆ ಅನ್ಸ್ತಾ ಅನ್ಸ್ತಾ ಇದೆ. ಏ ಆತ್ರ ಮಾಡೋದು ಮಾಡಿದ್ರು ಅಚ್ಚುಕಟ್ಟಾಗಿರೋ ಮನೆಗೆ ಸೇರ್ಸಿದಿಕ್ಕಂತ ತಕವ. ನೀನು ಯಾತಿಕಂಗೆ ಯೋಚನೆ ಮಾಡಿ ನೀನು? ನಿನ್ಗೆ ಅಷ್ಟು ಅನುಮಾನ ಇದ್ರೆ ನೀನು ಅಳಿನ ಕರೆದು ಕೇಳು, ಹೆಂಗೆ ನೋಡ್ಕೊಂಡಿದ್ದೀನಿ ನಿನ್ನ ಮಗಳನ್ನ ಅಂತ ಅವ್ರ ಬೈಲೇ ಕೇಳು. ನಾನು ನಾನು ಹೇಳ್ತೇನೆ ಅದಕ್ಕಿಂತ ಬೇಕಾ ನಿನಗೆ? ಇನ್ನೇನು ಬೇಕು ನಿನಗೆ? ಅವ್ರು ಚೆನ್ನಾಗಿ ನೋಡ್ಕೊಂಡವ್ರು ಇಲ್ಲ ಅನ್ನೋಕ್ಕೆ ನೀನು ಆಗ್ಲಿಂದ ಹಂಗೆ ತಗೊಂಡು ನಂಬಕ್ಕೂ ಇಲ್ಲ ಏನೂ ಇಲ್ಲ ಕತೆ. ಭಾರಿ ಅನುಮಾನ ಪಡ್ತಿದ್ದೀನಿ ನೀನು.
ಇಲ್ಲ ಕತ್ ಬಿಡು ಮಗ, ಎಂತ ಅನುಮಾನ ಪಡನೆ ನಾನು, ಏನೂ ಇಲ್ಲ. ಮಗಳು ಕಷ್ಟ ಸುಖ ಕೇಳಬೇಕಲ್ಲ, ಅದಕ್ಕೆ ಹಂಗೆ ಕೇಳ್ತಿದ್ದೆ ಕತೆ. ನೀನು ನೆಮ್ಮದಿಯಾಗಿದ್ರೆ ನಮ್ಗೆ ಅದೇ ಸಾಕು ಕಣವ. ಏನೇನೋ ನಾವು ಹೋಗೋದು ಕೂತ್ಕೋಬೋದವ ಹೇಳಿ. ದುಡ್ಡು ಕಾಸು ಇದ್ದಿದ್ರೆ ಈ ಮನೆಗಿನೇ ಯಾವ ಅಚ್ಚುಕಟ್ಟು ಮಾಡಿಸ್ಬೋದಾಗಿತ್ತು. ನಂತವು ದುಡ್ಡು ಕಾಸು ಯಾವುದೂ ಇಲ್ಲ ಕಣವ. ತಾಳು, ಇನ್ನು ಸ್ವಲ್ಪ ದಿವಸ ನೋಡೋಕ್ಕಾಯ್ತದೆ. ಏನಾದ್ರು ನಮ್ಮ ಮನೆಯವರಾರು ಅಚ್ಚುಕಟ್ಟಾಗಿ ಒಳ್ಳೆ ಗಿಳ್ಳೆ ಬುದ್ಧಿ ಕಲ್ತು ಕಿಲ್ತ್ಕೊಂಡ್ರೆ ಹುಸಿ ದುಡ್ಡು ಕಾಸಲ್ಲೇ ಅವ್ನಿಗಾರು ಸಪೋರ್ಟ್ ಮಾಡಬೇಕು. ನಮ್ಮ ಅಕ್ಕ ನನ್ನ ತಂಗಿಯವರೆಲ್ಲ ಹುಸಿ ಸಪೋರ್ಟ್ ಮಾಡ್ತಾರೆ, ಅವ್ರು ದುಡ್ಡು ಕಾಸು ಇರೋರು ಹುಸಿಯ. ನಾನೇ ಬೇಪಾರಿ ಬೇಪಾರಿ ಮುಂಡೆ ದರಿದ್ರ ಮುಂಡೆ ಹುಡ್ತಾಗೆಲ್ಲ ಬರೀ ದರಿದ್ರನೇ ಹೊತ್ಕೊ ಬಂದೆ ನಾನು. ನಮ್ಮ ಅವ್ವನಿಗೆ ಅಂತ ನಾನು ಏನು ಮಾಡೋಕ್ಕಾಗ್ಲಿಲ್ಲ ಇಲ್ಲಿ ಗಂಟವ. ಅವ್ವ, ಅದೇ ಸಾಲ ಅದೇ ಒಂದು ಐವತ್ತು ಸಾವಿರ ಅಂತಲ್ಲ, ಏನು ಮಾಡಿದೆ? ಏ ಇವಳು ನಿಮ್ಮ ಅಕ್ಕನವೇ ನಿಮ್ಮ ತಂಗಿನವೇ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟರು, ತಲೆ ಕೆಡ್ಸ್ಕೊಬೇಡ ಅಂತ. ನಾನು ಬೇಡ ಅಂದೆ. ಬೇಡ ನನಗೇನು ಮಾಡೋಕ್ಕೆ, ನಂಗೆ ದುಡ್ಡು ಬೇಡ ಕಾಸು ಬೇಡ, ನಿಮ್ಮ ಪಾಡಿಗೆ ನೀವು ಇರಿ ಅಂದರೆ ಸಾಲ ನಂಗೆ ತಕೋ ನೀನು, ಅಷ್ಟು ಇದಾದರೆ ಸಾಲ ನಂಗೆ ತಕೋ, ನಿನ್ಗೆ ಆದ ಕೊಡು ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಕೊಟ್ಟರು. ಅದಕ್ಕೆ ಸಾಲ ತೀರಿಸ್ದೆ, ನನ್ನ ಲಕ್ಷ ಸಾಲ ಅದೇ ಅದು ತೀರಿಸ್ಬಿಟ್ರೆ ನಿಮ್ಮ ಅಪ್ಪ ನಾವಿಬ್ಬರೂ ನೆಮ್ಮದಿಯಾಗಿರ್ತೀವಿ. ನಿನಗೂ ಕಷ್ಟ ಸುಖಕ್ಕೆ ಏನಾದ್ರು ಮಾಡೋದ ಅಂತಂದರೆ ಆಯ್ತಿಲ್ಲ ನೋಡ್ತೀವಿ. ಸಾಲ ತೀರಿಸ್ಬಿಟ್ಟು ಸಂಘದಲ್ಲಿ ತಗೊಡ್ತೀವಿ ನಿನಗೂ ಒಂದಷ್ಟ ಏನಾರು, ನಾವು ಸಾಲ ತೀರ್ಸ್ಕೊ ಹೋಯ್ತೀವಿ. ನಿಮಗೂ ಮನೆಗೇನೆ ಇಲ್ಲ, ಅಚ್ಚುಕಟ್ಟಾಗಿ ಒಂದು ಸಣ್ಣ ಮನೆ ಏನಾದ್ರು ಕಟ್ಕೊಳ್ಳಿರಿ. ಅಲ್ಲ ನಿನ್ನ ಗಂಡ ದುಡಿತದೆ ಅಂತ ಅಂತಿದ್ದಿ, ಮಕ್ಕಳಿಲ್ಲ ಮರಿ ಇಲ್ಲ ಖರ್ಚಿಲ್ಲ ಏನಿಲ್ಲ, ಗಂಡ ಹೆಂಡ್ತೀರಿ ಇಬ್ರು ಅಷ್ಟು ತಿನ್ಕೊ ಉಣ್ಕೊಂಡು ಅದನ್ನು ಖಾಲಿ ಮಾಡ್ಕೊಂಡಿರ. ಅಚ್ಚುಕಟ್ಟಾಗಿ ಹೊಸಿ ದುಡ್ಡು ಕಾಸು ಮಡಿಕೊಳ್ಳೋದು ಕಲೀರಿ ಹೊಸಿಯೇ, ಜೀವನಕ್ಕೆ ಬೇಕು ಕತೆ. ಒಂದು ಅಚ್ಚುಕಟ್ಟು ಮನೆಗೆ ಏನು ಮಾಡಕ್ಕೆ ಹೋಗ್ಬೇಡಿ, ದುಡ್ಡು ಕಾಸು ಮಡಿಕೊಳ್ಳಿ, ಐಕ್ಳು ಮಕ್ಕಳಾದ್ರೆ ಮನೆ ಕಟ್ಕೊಳ್ಳಿರಂತೆ. ಆಸ್ಪತ್ರೆಗೆ ತೋರಿಸುವೆ ಮಗ. ಅವ್ವ ಸುಮ್ಮನಿರು, ನನಗೆ ಇನ್ನು ಮುಂದೆ ಕಲ್ದಾಡಕ್ಕೆ ಆಯ್ಕಿಲ್ಲ ಕತೆ. ನಾನು ನಿರ್ಧಾರ ಮಾಡಿಬಿಟ್ಟಿನಿ, ಮಕ್ಕಳಾದರೆ ಆಗಲಿ, ಆಗಲಿಲ್ಲ ಅಂದರೆ ಇರಲಿ, ಏನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಆಯ್ಕಿಲ್ಲ ನನಗೆ. ಅಲ್ಲಿ ಬಾರ್ದು ಆಸ್ಪತ್ರೆ ಅಲ್ಲದೆ ಹೋಗ್ಬಾರ್ದು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಮಾಡಿ ಎಲ್ಲ ಆಯಿತು, ಏನೇನು ಮಾಡಬೇಕು ಎಲ್ಲನೂ ಮಾಡಾಯಿತು. ಇನ್ನೇನು ಮಾಡೋಣವ ನಾನು ಹೇಳು, ಇನ್ನೇನು ಮಾಡೋಣ? ನಿರ್ಧಾರ ಮಾಡಿನಿ, ಮಕ್ಕಳಾದರೆ ಆಗಲಿ, ಆಗಲಿಲ್ಲ ಅಂದರೆ ಇರಲಿ, ಹೆಂಗಾರು ನಿಶ್ಚಯ ಮಾಡ್ಕೊಬಿಡ್ತೀನಿ. ನಂಗೆ ಸಾಯಕ್ಕಾಯ್ಕಿಲ್ಲ. ನೀ ಇದೆಯಲ್ಲ, ನೀನು ನೋಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ ಬಿಡು. ಸುಮ್ಮನೆ ಮಕ್ಕಳು ಇಲ್ಲ ಮರಿನೂ ಇಲ್ಲ, ಅತ್ತಾಗಿ ಇಲ್ಲಿಗೆ ಕರ್ಕೊಬಂದು ನಿನ್ನ ಅಳಿಯನೋ ನಾನು ಇಲ್ಲೇ ಉಳ್ಕೊಬಿಡೋದ, ನಿಮ್ಮನ್ನು ನೋಡ್ಕೊಂಡಂಗಾಯ್ತದೆ. ಅಂದರೆ ನಿನ್ನ ಅಳಿಯ ಬರೋಕಿಲ್ಲ, ಕರ್ದೆ ನಾನು ಅವತ್ತೆಯೇ. ಮಗ ಬ್ಯಾಡಕತೆ, ಇಲ್ಲ ಹಳೆ ಮನೇಲಿ ಬಂದಿಯಲ್ಲಿ ಏನು ಮಾಡಕ್ಕಿದ್ದೀಯ ನೀನು? ಅಲ್ಲೇ ಚೆನ್ನಾಗಿರೋ ಮನೆ ಇದೆ, ಅಚ್ಚುಕಟ್ಟಾಗಿ ಅಲ್ಲೇ ಇರು, ಇಲ್ಲಿ ಬ್ಯಾಡಕತೆ. ಸುಮ್ಮನೆ ನೀನು ಅಪ್ಪ ಅವ್ವ ಅಂತ ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡಕನ್ ಮಗ ನೀನು. ನೀನು ಖುಷಿಯಾಗಿರೋದು ನೋಡವ, ನಾನು ನಮ್ಮ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು ನಮ್ದು ಹೆಂಗೋ ಆಯ್ತದೆ, ನಮ್ಮ ಜೀವನ ಹೆಂಗೋ ತುಂಬ್ತದೆ, ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನೀನು ನೆಮ್ಮದಿಯಾಗಿರೋದು ಕರಿ ನೀನು. ಸುಮ್ಮನೆ ನೀನು ನಿನ್ನ ಬಗ್ಗೆ ನೀನು ಯೋಚನೆ ಮಾಡೋದು ಕರಿ, ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡ ನೀನು, ಆಯ್ತಾ? ನೀನು ಖುಷಿಯಾಗಿದ್ರೆ ನಾವು ಖುಷಿ, ನಮ್ಮದು ನಾವು ತಾವು ಅನ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಗಂಡ ಹೆಂಡ್ತೀರ ಅಚ್ಚುಕಟ್ಟಾಗಿರಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.